ವಿಶಾಲ್ ಮತ್ತು ವೈಷ್ಣವಿಗೆ Fruits name ಕೇಳ್ತೀನಿ, ಬರ್ರಿ ನೋಡೋಣ ಅವ್ರು ಹೆಂಗೆ ಹೇಳ್ತಾರ ಅಂತಂದು. ಹೇಳ್ತಿ? ದಾಳಿಂಬೆಗೆ ಏನಂತಾರ ಹೇಳ, ಕರೆಕ್ಟ್ ಐತೆ ಹೇಳ. ಪೊಮೊಗ್ರನೇಟ್ ಏನು ಹೇಳ? ಪೊಮೊಗ್ರನೇಟ್ ಅಂದ್ರೆ ದಾಳಿಂಬೆ ಹಣ್ಣು. ಬಾಳೆಹಣ್ಣಿಗೆ?
Banana,
S. Papaya? ಪಪ್ಪಾಯನ ಅಂತಾರೆ. ಸೇಬು? ಸೇಬು ಹಣ್ಣು.
apple,
ಹಾಂ, ಮಾವಿನ ಹಣ್ಣಿಗೆ?
mango, mango.
ಹ್ಞೂ. ಹಲಸಿನ ಹಣ್ಣಿಗೆ? ಎಲ್ಲ ಮರ್ತೋಗ್ಯವು. ಯಾವಾಗ ಕಲಿತೀರಿ ಮತ್ತೆ? ಎಲ್ಲ ಬರ್ಸಿದ್ನ ಇಲ್ಲೋ? ಎಲ್ಲ ಬರ್ಸಿದ್ನ ಮರ್ತೋಗಿರಿ. ಹಿಂಗೆ ಮರತ್ರ ಮತ್ತೆ ಹೆಂಗೆ? ಹ್ಞೂ, ಮರತ್ರ ಹೆಂಗಪ್ಪ ಕಲಿತೀರಿ? ಹ್ಞೂ. ಆ ಇಂಗ್ಲೀಷ್ ಬುಕ್ ತಂದಿರಿ?
English book.
ಹ್ಞೂ ಹ್ಞೂ. ಆ ಇವನು ವರ್ಡ್ಸ್ ಕಲ್ತೀರಿ? ಎಲ್ಲ ಹೋಮ್ವರ್ಕ್ ಮಾಡ್ಕೊಂಬಂದಿರಿ? ಯಾ ಮಾಡ್ಕೊಂಬಂದಿರಿಲ್ಲೋ? ಹ್ಞೂ. ನಿನ್ನೆ ಯಾಕೆ ಬಂದಿರಲಿಲ್ಲ? ನಿನ್ನೆ ಮೊನ್ನೆ ಸುಟ್ಟಿ ಮಾಡಿದ್ರಿ ಯಾಕ? ಯಾಕೆ ಮಾಡಿದ್ರಿ? ಯಾಕೆ ಮಾಡಿದೆ ಅಂದ್ರೆ ನಮ್ಮ ಮನೇಲಿ ಫಂಕ್ಷನ್ ಇತ್ತು, ಅದಕ್ಕೆ ಅವ್ರು ಸುಟ್ಟಿ ತೊಗೊಂಡಾರ. ನಾ ಹೇಳಿರ್ಲಿಲ್ಲ ಅವ್ರಿಗೆ, ಅವರ ತೊಗೊಂಡ್ಬಿಟ್ಟಾರ. ಇರ್ಲಿ ಬಿಡು, ನಾ ಸಂಜೆಗೆ ಮಾಡ್ತಿದ್ದೆ ಆರು ಗಂಟೆ ಮೇಲೆ ಟ್ಯೂಷನ್ನು, ಬರಲಿಲ್ಲ ಹುಡ್ರು, ಇರಲಿ ಅಂತ ಸುಮ್ಮನೆ ಅದೇ ಎಂಜಾಯ್ ಮಾಡಲಿ ಅಂತಂದು ಒಟ್ಟು ಒಟ್ಟು ಸುಮ್ಮನೆ ಎಂಜಾಯ್ ಮಾಡಿರ ಹೌದಿಲ್ಲ? ಹಾಂ, ನನ್ನ ಟ್ಯೂಷನ್ಲಿ ಅಂತಂದ್ರೆ ನನಗೆ ಫೋನ್ ಹಚ್ಚಿ ಕೇಳಬೇಕು, ಅಕ್ಕ ಐತಿಲ್ಲೋ ಅಂತಂದು ನಾ ಹೇಳ್ತೇನಂತ.
ಅಕ್ಕ, ಮೊನ್ನೆ ಕಿವಿ ಹಾಕಿತ್ಲ ಅಂತ ನಮ್ಮ ಮಮ್ಮಿ ಮೆಸೇಜ್ ಬಿಟ್ಟ ಐದಾರು ಸಲ ಫೋನ್ ಹಚ್ಚಿ ಅಕ್ಕ.
ಫೋನಲ್ಲಿ ಬಂದಿಲ್ಲ ನನಗೆ.
ಅಣ್ಣನ ಕಡೆ ಅಣ್ಣನ ಫೋನಿಗೆ ಹಚ್ಚಿದ್ವಿ ಅಕ್ಕ.
ಹೌದಾ? ಮತ್ತು ನಾವು ಬ್ಯುಸಿ ಇದ್ವಿ, ಹೊರಗೆ ಹೋಗಿದ್ವಲ್ಲ, ಬ್ಯುಸಿ ಇದ್ವಿ. ಅವತ್ತು ಒಂದು ದಿವಸ ಸ್ವಲ್ಪ ಲೇಟ್ ಆತು ಬಿಡು. ನಿನ್ನೆ ಕೇಳ್ಬೋದಿತ್ತಲ್ಲ. ಹಾಂ, ಇನ್ಮೇಲೆ ಕೇಳ್ರಿ ಆಯ್ತಾ. ನಾನು ಫೋನ್ ನೋಡಿರಲಿಲ್ಲ, ನಾನು ಮಾ ಹೊರಗೆ ಸ್ವಲ್ಪ ಶಾಪಿಂಗ್ ಅದು ಇತ್ತಲ್ಲ, ಸ್ವಲ್ಪ ಫೋನ್ ನೋಡಿರಲಿಲ್ಲ, ಭಾಳ ಬ್ಯುಸಿ ಇದ್ದೆ ಅದಕ್ಕೆ.
ಹಾಂ
ಓಕೆ, ಏನಾರ ಇತ್ತಂದ್ರೆ ಕೇಳಬೇಕು.
ಹಾಂ ಹಾಂ ಬಾಯ್.
ಬಾಯ್ ಬಾಯ್.